ಬಸವರಾಜ ಶ್ರೀಗಳ ಪಟ್ಟಾಧಿಕಾರ ಸಂಭ್ರಮ. ಬೆಳ್ಳಟ್ಟಿ ಗ್ರಾಮದ ರಾಮಲಿಂಗೇಶ್ವರ ದಾಸೋಹ ಮಠದ ಬಸವರಾಜ ಸ್ವಾಮಿಗಳವರ ರಜತ ಮಹೋತ್ಸವ ಪಟ್ಟಾಧಿಕಾರ ಸಂಭ್ರಮ ಶ್ರೀಗಳ ಸಮ್ಮುಖದಲ್ಲಿ ಜರುಗಿತು. ಶಿರಹಟ್ಟಿ ತಾಲೂಕು ಬೆಳ್ಳಟ್ಟಿ ಗ್ರಾಮದ ರಾಮಲಿಂಗೇಶ್ವರ ದಾಸೋಹ ಮಠದ ಬಸವರಾಜ ಸ್ವಾಮಿಗಳವರ ರಜತ ಮಹೋತ್ಸವ ಪಟ್ಟಾಧಿಕಾರ ಸಂಭ್ರಮ ಸರ್ವ ಶ್ರೀಗಳ ಸಮ್ಮುಖದಲ್ಲಿ ಜರುಗಿತು. ಬೆಳ್ಳಟ್ಟಿ, ಕುಕ್ಕೂರಗುಂದಿ, ನೀಲರಗಿ, ರಣತೂರು, ತುಮರಿಕೊಪ್ಪ, ಕೋಣಡತಂಬಗಿ, ಹೊಸ ರೀತಿ, ಸುರಣಗಿ, ಕಲಿವಾಳ, ದೇವಿಹಾಳ, ಕುಂದಗೋಳ, ಸುರುಕೋಡ, ಬೂದಿಹಾಳ, ನಾರಾಯಣಪುರ, ಸಂಕ್ಲೇಪುರ, ಕಾರಡಗಿ, ನೆಲ್ಲಿಕೊಪ್ಪ, ವಡವಿ ಹೊಸೂರು, ಅಲಗಿಲಿವಾಡ, ಹೆಬ್ಬಾಳ, ಕನಕವಾಡ, ಬೆಳವಗಿ ಇತ್ಯಾದಿ ಹಳ್ಳಿಗಳಿಂದ ಆಗಮಿಸಿದ್ದ ಭಕ್ತರು ಶ್ರೀಗಳ ಪಟ್ಟಾಧಿಕಾರ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು. ಬೆಳ್ಳಟ್ಟಿ ತುಂಬೆಲ್ಲ ಹಬ್ಬವೆಂಬವಂತೆ ವಾತಾವರಣ ನಿರ್ಮಾಣವಾಗಿತ್ತು. ಧರ್ಮಸಭೆಯ ಸಾನ್ನಿಧ್ಯ ವಹಿಸಿದ್ದ ಸರ್ವ ಶ್ರೀಗಳು ಮಾತನಾಡಿ, ಬಸವರಾಜ್ ಮಹಾಸ್ವಾಮಿಗಳು ಮಠವನ್ನ ಜೀರ್ಣೋದ್ಧಾರ ಮಾಡಿದ್ದನ್ನ ವಿವರಿಸಿ ಅವರ ಕಠಿಣ ಪರಿಶ್ರಮದಿಂದ ಬಹಳ ಅಭಿವೃದ್ಧಿಯಾಗಿದೆ. ಅಂತಹ ಶ್ರೀಗಳನ್ನ ಪಡೆದ ಭಕ್ತರೇ ಪುಣ್ಯವಂತರು. ಮಹಾಸ್ವಾಮಿಗಳ ಪ್ರವಚನ, ದಾಸೋಹ, ಅನುಷ್ಠಾನ ಮತ್ತು ಪಾದಯಾತ್ರೆಯಿಂದ ನಾಡಿನ ಸಮಸ್ತ ಭಕ್ತರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ. ಅಲ್ಪಾವಧಿಯಲ್ಲಿಯೇ ಮಠವನ್ನ ಅಭಿವೃದ್ಧಿ ಮಾಡಿದ ಕೀರ್ತಿ ಶ್ರೀಗಳಿಗೆ ಸಲ್ಲುತ್ತದೆ ಎಂದರು. ಅರವತ್ತು ದಿನಗಳ ಕಾಲ ಜರುಗಿದ ಬಸವ ಪುರಾಣ ನವೆಂಬರ್ ಇಪ್ಪತ್ತೊಂದರಂದು ಮಹಾಮಂಗಳವಾಗುವುದು. ನವೆಂಬರ್ ಇಪ್ಪತ್ತೆರಡರಂದು ಇಪ್ಪತ್ತೈದರವರೆಗೆ ಶ್ರೀಗಳಿಗೆ ಮಂಟಪ ಪೂಜೆ ಜರುಗಲಿದೆ ಮತ್ತು ಅಂದೇ ಹಲವಾರು ಸಾಧಕರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಜರುಗುವುದು ಎಂದು ಮಠದ ಭಕ್ತ ಮಂಡಳಿ ತಿಳಿಸಿದೆ. ವರದಿ ಗಾಳಪ್ಪ ಹೆಚ್ ಹರಿಜನ, ನಮ್ಮ ಲಕ್ಷ್ಮೇಶ್ವರ.
ಇಲ್ಲಿ ನೋಡಕ್ ಇಲ್ಲಿ ಬರಲ್ರಿ, ಅಲ್ಲಿ ಹೊರಗೆ.
ಈಗ ಇಲ್ಲಿ ತಂದಾರಲ್ಲ ಮಾಮ, ಇವನು ಏ ಬಡ್ಲಿ ತಂದಾರ.
ಅಕ್ಕ ಮನೆ.
ಬಳಿಕ.
ನೋಡಲಿಲ್ಲವಯ್ಯ.
ಕಂಗಳು ತುಂಬಿದ ಬಳಿಕ.
ಓಂ ಅಗ್ನಿಹೋತ್ರಾತ್ಮನೆ ಅಂಗುಷ್ಟಾಭ್ಯಾಂ ನಮಃ. ದಶಪ್ರಣವಾತ್ಮನೆ ತರ್ಜನೇಭ್ಯಾಂ ನಮಃ. ನೈರ್ವಿಷಮಂದಾತ್ಮನೆ ಅನಾಮಿಕಾಭ್ಯಾಂ ನಮಃ. ಜ್ಯೋತಿಷ್ಠಮಾತ್ಮನೆ ಕನಿಷ್ಠಿಕಾಭ್ಯಾಂ ನಮಃ. ಸರ್ವಗುಪ್ತಾತ್ಮನೆ ಕರ್ಣ.